ಮಾರ್ಚ್ ಒಂಬತ್ತನೇ ತಾರೀಕಿನವರೆಗೂ ಕೂಡ ಲೋಕಸಭೆಗೆ ಬರಲ್ಲ ಅಂತ ಹೇಳಿ ಸ್ಪೀಕರ್ ಓಂ ಬಿರ್ಲಾ ಒಂದು ಕಡೆ ಹೇಳ್ತಾ ಇದ್ದಾರೆ. ಅವಿಶ್ವಾಸ ಗೊತ್ತುವಳಿ ನಿರ್ಣಯ ಸೋತ ನಂತರವಷ್ಟೇ ನಾನು ಹಾಜರಾಗ್ತೀನಿ, ನನ್ನ ಮೇಲೆ ಅವಿಶ್ವಾಸ ಗೊತ್ತುವಳಿ ಮಾಡಿದ್ದಾರಲ್ಲ, ಈ ನಿರ್ಣಯಕ್ಕೆ ಲೋಕಸಭೆಯಲ್ಲಿ ಸೋಲಾಗಬೇಕು, ಸೋಲಾದ ಮೇಲೇ, ಗೆಲುವಾದ್ರಂತೂ ನಾನು ಬರಲ್ಲ, ಸೋಲಾದ ಮೇಲೇ ನಾನು ಬರೋದು, ಅಲ್ಲಿವರೆಗೂ ನಾನು ಟಿಲ್ ಮಾರ್ಚ್ ನೈನ್ತ್ ನಾನು ಬರಲ್ಲ ಅಂಥೇಳಿ ಬಿರ್ಲಾ ಹೇಳ್ತಾ ಇದ್ದಾರೆ. ಓಂ ಬಿರ್ಲಾ ಅವರು ಅವಿಶ್ವಾಸ ನಿರ್ಣಯದ ಬಗ್ಗೆ ಅವತ್ತು ಚರ್ಚೆ ಕೂಡ ಆಗಬಹುದು. ಇದೇ ಫೆಬ್ರವರಿ ಹದಿಮೂರನೇ ತಾರೀಕಿನಂದು ಬಜೆಟ್ ಅಧಿವೇಶನ ಕೊನೆಯಾಗಲಿದೆ. ನಂತರ ಮಾರ್ಚ್ ಎಂಟರಂದು ಮತ್ತೆ ಲೋಕಸಭೆ ಸದನ ಸೇರಲಿದೆ. ಮಾರ್ಚ್ ಒಂಬತ್ತನೇ ತಾರೀಕು ಅವಿಶ್ವಾಸ ನಿರ್ಣಯದ ಬಗ್ಗೆ ಚರ್ಚೆ ನಡೆಯುತ್ತೆ. ಅವತ್ತು ನಿಯಮಗಳ ಪ್ರಕಾರ ನೋಟಿಸನ್ನು ಕೊಟ್ಟು ಹದಿನಾಲ್ಕು ದಿನಗಳ ನಂತರ ಚರ್ಚೆ ನಡೆಯುತ್ತೆ. ನೋಟಿಸ್ ಪುರಸ್ಕೃತವಾದ ಬಳಿಕವಷ್ಟೇ ಲೋಕಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಆಗುವುದು. ಸಂವಿಧಾನದ ತೊಂಬತ್ನಾಲ್ಕು ಸಿ ವಿಧಿ ಅಡಿಯಲ್ಲಿ ನೋಟಿಸ್ ಸಲ್ಲಿಕೆ ಮಾಡಲಾಗಿದೆ. ಇದು ನಾಲ್ಕನೇ ಬಾರಿ. ಈ ರೀತಿ ನಾಲ್ಕನೇ ಬಾರಿಗೆ ಲೋಕಸಭೆ ಸ್ಪೀಕರ್ ಪದಚ್ಯುತಿ ಆಗಬೇಕು ಅಂತೇಳಿ ನೋಟಿಸ್ ಸಲ್ಲಿಕೆ ಮಾಡ್ತಿರೋದು ಫೋರ್ತ್ ಟೈಮ್. ಈ ಹಿಂದೆ ಮೂರು ಬಾರಿ ಕೂಡ ಸ್ಪೀಕರ್ ಪದಚ್ಯುತಿ ಆಗಬೇಕು ಅಂತೇಳಿ ನೋಟಿಸ್ ಸಲ್ಲಿಕೆ ಆಗಿದೆ. ಆದರೆ ಪ್ರತಿ ಬಾರಿಯೂ ಕೂಡ ಅವಿಶ್ವಾಸ ಗೊತ್ತುವಳಿ ನೋಟಿಸ್ಗೆ ಸೋಲಾಗಿದೆ. ಅಂದರೆ ಇಲ್ಲಿ ಏನಾಗ್ತಿದೆ, ಈ ಥರ ಪ್ರತಿಪಕ್ಷಗಳು ಹೋಗಿ ಒಂದು ಅವಿಶ್ವಾಸ ಗೊತ್ತುವಳಿ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಕೊಟ್ಟುಬಿಟ್ರೆ ಗೆಲುವಾಗ್ಬಿಡುತ್ತೆ ಅಂತ ಮಾಡಲ್ಲ ಅವರು. ಹ್ಞೂ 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 ಯಾವುದೇ ಕಾರಣಕ್ಕೂ ಗೆಲುವಾಗ್ಬಿಡುತ್ತೆ ಆಗ್ಬಿಡುತ್ತೆ, ನಾವು ಗೆದ್ದೇ ಬಿಡ್ತೀವಿ ಇದ್ರ ಮೇಲೆ ಅಂತ ಅವ್ರು ಕೊಡಲ್ಲ. ಇದ್ರ ಬಗ್ಗೆ ಚರ್ಚೆ ಆಗಲಿ, ದೇಶದ ಗಮನ ಸೆಳೆಯಲಿ. ಸೋಲಾಗೋದು ಗೆಲುವಾಗೋದು ಬೇರೆ ವಿಚಾರ, ಚರ್ಚೆ ಅಂತೂ ಆಗಲೇಬೇಕಲ್ಲ. ಸ್ಪೀಕರ್ ಏನು ಮಾಡಿದ್ರು, ಯಾರು ಯಾವ ಥರ ನ್ಯಾಯ ಮಾಡ್ತಾ ಇದ್ದಾರೆ ಅವರು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ, ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ಹೆಚ್ಚು ಹೆಚ್ಚು ಆ ಪಾಯಿಂಟ್ಗಳು ಚರ್ಚೆಗೆ ಬರ್ತವಲ್ಲಿ. ಆ ಮೂಲಕವಾಗಿ ಸ್ಪೀಕರ್ ಅವರ ಪಕ್ಷಪಾತಿ ಧೋರಣೆಯನ್ನು ಎಕ್ಸ್ಪೋಸ್ ಮಾಡ್ತಕ್ಕಂಥ ಉದ್ದೇಶವನ್ನು ಕೂಡ ಪ್ರತಿಪಕ್ಷಗಳು ಇಟ್ಕೊಂಡಿರ್ತವೆ. ಸೋಲಾಗತ್ತೆ ಅಂತ ಅವ್ರಿಗೂ ಗೊತ್ತಿರುತ್ತೆ, ಕಾರಣ ಅಷ್ಟು ಮತಗಳಿಲ್ವಲ್ಲ ಅವ್ರ ಬಳಿಯಲ್ಲಿ. ಸೊ ಹಾಗಿದ್ದಾಗ ಈ ಒಂದು ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸ್ತಿರುವುದೇನೆ ಅವರು ಸೋಲಾಗತ್ತೆ ಅಂತ ಗೊತ್ತಿದ್ರೂ ಮಂಡಿಸ್ತಾರೆ. ಕಾರಣ ಇಷ್ಟೇ, ಅದು ಸ್ಪೀಕರ್ ಇದರಿಂದ ಎಕ್ಸ್ಪೋಸ್ ಆಗಲಿ ಅಂತ. Nineteen fifty four G V Mavalankar ವಿರುದ್ಧವಾಗಿ ನೋಟಿಸ್ ಕೂಡ ಸಲ್ಲಿಕೆ ಆಗಿತ್ತು. ನೈನ್ಟೀನ್ ಏಯ್ಟಿ ಸೆವೆನ್ ಬಲರಾಮ್ ಜಾಖಡ್ ಪದಚ್ಯುತಿಗೆ ನೋಟಿಸನ್ನು ಕೊಡಲಾಗಿತ್ತು. ಆದರೆ ಮಾವಳಂಕರ್ ಮತ್ತು ಬಲರಾಮ್ ಜಾಖಡ್ ವಿರುದ್ಧದ ನೋಟಿಸ್ಗೆ ಸೋಲಾಗ್ಬಿಟ್ಟಿತ್ತು. ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಹುಕುಂ ಸಿಂಗ್ ವಿರುದ್ಧವಾಗಿ ಅವಿಶ್ವಾಸ ನೋಟಿಸ್ ಸಲ್ಲಿಕೆ ಆಗಿರುತ್ತೆ. ಕನಿಷ್ಠ ಐವತ್ತು ಎಂ ಪಿಗಳು ಸೈನ್ ಹಾಕದ ಕಾರಣ ಆ ನೋಟಿಸ್ಸೇ ತಿರಸ್ಕೃತ ಆಗ್ಬಿಡ. ಐವತ್ತು ಜನ ಹಾಕಲೇಬೇಕು ಅದಕ್ಕೆ. ಸದನದಲ್ಲಿ ಐವತ್ತು ಜನ ಎಂ ಪಿಗಳಿಗೆ ಇದರಿಂದ ಅಸಹನೀಯವಾಗಿದೆ, ಅವರಿಗೆ ಅವರಿಗೆ ಪಕ್ಷಪಾತ ಅಂತ ಅನ್ನಿಸ್ತಾ ಇದೆ, ಈ ಸ್ಪೀಕರ್ ನಡವಳಿಕೆ ಸರಿ ಅಂತ ಕಾಣ್ತಿಲ್ಲ ಅಂತ ಹೇಳಿ ಐವತ್ತು ಜನ ಆದರೂ ಮಿನಿಮಮ್ ಸೈನ್ ಹಾಕಲೇಬೇಕು. ಅಷ್ಟು ಜನ ಸೈನೇ ಹಾಕಿರಲಿಲ್ಲ ಅದಕ್ಕೆ, ಹಾಗಾಗಿ ತಿರಸ್ಕೃತವಾಗ್ಬಿಟ್ಟಿತ್ತು. ಈ ಬಾರಿ ನೋಟಿಸ್ಗೆ ನೂರ ಹತ್ತೊಂಬತ್ತು ಜನ ಎಂ ಪಿಗಳು ಸೈನ್ ಮಾಡಿದ್ದಾರೆ. ಚರ್ಚೆಗೆ ಬಂದು ಮತಕ್ಕೆ ಹಾಕಿದ ನಂತರ ಸೋಲು ಗೆಲುವು ಗೊತ್ತಾಗುತ್ತೆ.